ಮನೆಯಲ್ಲಿ ನಾನು ಅಣ್ಣ ಆಗಿ ಮನೆಯಲ್ಲಿರೋ ಎಲ್ಲ ವಸ್ತುಗಳು ನಿನಗೆ ಕೊಟ್ಟಿದ್ದೀನಿ, ಒಳ್ಳೇದಲ್ಲ. ತಟ್ಟೆ, ಚೊಂಬು, ಟೇಬಲ್, ಕುರ್ಚಿ, ಮಂಚ ಎಲ್ಲ ಒಳ್ಳೇದು ನಿನಗೆ ಕೊಟ್ಟಿದ್ದೀನಿ. ಅಣ್ಣ ನಾನು ಕೆಟ್ಟದ್ದು ತಗೊಂಡಿದ್ದೀನಿ. ಈ ಹಸುವಲ್ಲೂ ಕೂಡ ಒಳ್ಳೇದು ನೀನ್ ತಗೊಳ್ಳೆ, ಕೆಟ್ಟದ್ದು ನನಗೆ ಕೊಡು ಅಂತ ಅಣ್ಣ. ಬಲಿತ ಹಂಗೆ ಹೇಳಿದ್ದಕ್ಕೆ ದಲಿತ ಖುಷಿ ಆಗ್ಬಿಟ್ಟ. ನಮ್ಮಣ್ಣ ಒಳ್ಳೇದು ಕೊಡ್ತಾನಂತೆ, ಕೆಟ್ಟದೆಲ್ಲ ಅವನು ತಗೊಂತಾನೆ. ಹಸುವಲ್ಲಿ ಒಳ್ಳೇದಂದ್ರೆ ಏನು? ಹಸು ಹೇಳ್ತಾನೆ ಅಣ್ಣ, ನೋಡಲೇ ಹಸುನ ಮುಂಭಾಗ ನೀನ್ ತಗ, ಎರಡು ಕೊಂಬು, ಎರಡು ಕಣ್ಣಿ, ಮೂಗುದಾರ, ಗಲಗಂಟೆ, ಆ ಮುಂಭಾಗ ನೀನ್ ತಗೋಬಿಡು, ಚೆನ್ನಾಗಿದೆ ಲಕ್ಷಣವಾಗಿ. ಥೂ, ಹಿಂದ್ಗಡೆ ಬಾಲ ಸಗಣಿ ಗಂಡ ನಾನು ತಗೊಂತೀನಂದ. ಈ ದಲಿತ ತಮ್ಮನಿಗೆ ಗೊತ್ತಾಗ್ಲಿಲ್ಲ ಹಿಂಭಾಗ ಅಂದ್ರೆ ಮುಂಭಾಗರು. ಆಯ್ತು ಕೊಡು ಅಂದ. ತಗೊಂಡ ಮುಂಭಾಗ. ಬೆಳಗ್ಗೆ ಆಯ್ತು, ಹೆಂಡ್ತಿನ ಕರ್ದ, ಏ ಮಾರಕ್ಕ ಬಂದು, ಮಾರಕ್ಕ ಬಂದು ಹಸುನ ಮುಖ ಲಕ್ಷಣವಾಗಿ ತೊಳೆದು ಅರ್ಶಿನ ಕುಂಕುಮಕ್ಕೆ ಪೂಜೆ ಮಾಡಿ ಹೋದ್ಲು. ತಮ್ಮ ಬಂದ, ಬಹಳ ಖುಷಿ ಹಬ್ಬ ಅವನಿಗೆ. ಮೇವು ತಗ ಬಂದು ಹಾಕಿ, ಹಚ್ಚ ಹಸಿರು ಮೇವು ತಗ ಹಾಕಿ ಬೇಯಿಸ್ತಾ ಇದ್ದಾನೆ. ಇನ್ನೂ ಖುಷಿಯಾಗಿ ನೀವ್ತಾ ಇದ್ದಾನೆ ಹಸುನ. ಹಸುಗೆ ಖುಷಿ ಆಗ್ಬಿಡ್ತು, ಓಹೋ ಒಳ್ಳೇದಪ್ಪ ಅಂತ. ಅಣ್ಣ ಬಂದ, ಬಲಿತ ಅಣ್ಣ ಬಂದ, ಬಕೆಟಲ್ಲಿ ನೀರು ತಂದ, ಆ ಕೆಚ್ಚಲು ಚೆನ್ನಾಗಿ ತೊಳೆದ, ಹಾಲು ಕರಿತಾ ಇದ್ದಾನೆ ಅಣ್ಣ. ಹಾಲು ಕರಿತಾ ಇರುವಾಗ ಈ ತಮ್ಮ ಹಿಂಗೆ ಹಿಂದ್ಗಡೆ ನೋಡ್ತಾನೆ ಇಲ್ಲ. ಆ ಸರ್ ಸರ್ ಅಂತ ಸೌಂಡ್ ಬಂತಲ್ಲ, ಆವಾಗ ನೋಡ್ತಾನೆ ನಮ್ಮ ದಲಿತ ತಮ್ಮ ಹಿಂದ್ಗಡೆ. ಓಹೋ, ಹಿಂಭಾಗ ಅಂದ್ರೆ ಹಿಂಗೆ, ಮುಂಭಾಗ ಅಂದ್ರೆ ಹಿಂಗೆ. ಎಲ್ಲ ಇವನಲ್ಲೇ ಅಣ್ಣ, ಇವನಲ್ಲೇ ಒಳ್ಳೇದ್ ಕೊಡ್ತೀನಿ ಒಳ್ಳೇದ್ ಕೊಡ್ತೀನಿ ಅಂತೇಳಿ ಬೊಕ್ಕಿಟ ನೀನ್ ಕರ್ಕೊಂತಿದ್ಯಾ, ಮೇವಕ್ಕದ್ ನಾನು, ನೀವದ್ ನಾನು, ತೊಳಿಯೋದ್ ನಾನು, ಕೆಲ್ಸ ಎಲ್ಲ ಮಾಡೋದ್ ನಾನು, ಆರಾಮಾಗಿ ಬೊಕ್ಕಿಟ್ ಹಾಲು ಕರ್ಕೊಂತಿದ್ಯಾ. 50-60 ವರ್ಷದಿಂದ ಪಾಪ ಅಂಬೇಡ್ಕರ್ ಸರ್ ಮೀಸಲಾತಿಯನ್ನು ಕೊಟ್ಬಿಟ್ರು. ಮೀಸಲಾತಿ ಕೊಟ್ಟಿದ್ದಾರೆ. ನಾವು ಅಂಬೇಡ್ಕರ್ ಜಿಂದಾಬಾದ್, TSR ಜಿಂದಾಬಾದ್. ಎಲ್ಲೇ ಅನ್ಯಾಯ ಆದ್ರೂ ಇವರೇ ಹೋಗ್ಬೇಕು, ಮಾದಿಗರೇ ಪಂಜಿಡಿಬೇಕು, ಮಾದಿಗರೇ ತಿರುಗಾಡ್ಬೇಕು, ಮಾದಿಗರೇ ಪಾದಯಾತ್ರೆ ಮಾಡ್ಬೇಕು. ತಿರುಗಾಡೋದಲ್ಲ, ಕಷ್ಟಪಡೋದಲ್ಲ, ನಾವೇ ಇದ್ದೀವಿ. ಸವಲತ್ತು ಬಂದಾಗ, IAS IPS ಬಂದಾಗ, ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಬಂದಾಗ, ಯೂನಿವರ್ಸಿಟಿ ಅಪಾಯಿಂಟ್ಮೆಂಟ್ ಬಂದಾಗ ನೀನು ಸೇವೆ ಮಾಡಿಕೊಂಡು ಮೂತಿ ಒರೆಸ್ಕೊಂಡು ಮೇವ್ ಹಾಕೊಂಡು ಕೂತ್ಕ, ನಾವೆಲ್ಲ ಹಾಲು ಕರ್ಕೊಂತೀವಿ. ಕರ್ಕೊಂಡು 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 50 ವರ್ಷ ಏನು ಈ ಸನ್ಮಾನ್ಯ ಎಸ್ಪೆಷಲಿ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ನಮ್ಮ ಮಾದಿಗರಿಗೆ ಬಹಳ ಮೋಸ ಮಾಡ್ಕೊಂಡ್ ಬಂದಿದೆ. ನಮ್ಮ ಅರುಣ್ ಕುಮಾರ್ ಸರ್ ಒಂದು ಎಕ್ಸಾಂಪಲ್ ಹೇಳಿ ಅಂದರು. ಅವರು ನನಗೆ 25 ವರ್ಷದಿಂದ ನಾವು ಚಾಮರಾಜನಗರದಲ್ಲಿ ಒಂದು ಜಗಜೀವನರಾಮ್ ನಗರದಲ್ಲಿ ಒಂದು ಫಂಕ್ಷನ್ ಮಾಡ್ತೀವಿ, ನಾವಿಬ್ಬರು ಗೆಸ್ಟ್ ಆಗಿರ್ತೀವಿ. ಶ್ರೀರಾಮ್, ಅದು ಯಾವುದೋ ಒಂದು ಒಳ್ಳೆ ಎಕ್ಸಾಂಪಲ್ ಹೇಳ್ತೀವಿ ಹೇಳಪ್ಪ, ಅದು ಹಸು ಕತೆ ಅಂತ. ಒಂದು ಊರಲ್ಲಿ ಇಬ್ಬರು ಅಣ್ಣ ತಮ್ಮಂದಿರ್ತಾರೆ. ಇಲ್ಲಿ ದಲಿತ ಮತ್ತು ಬಲಿತ, ಅಣ್ಣ ಬಲಿತ, ಅವನಿಗೊಬ್ಬನೇ ಮಗ, ತಮ್ಮ ದಲಿತ, ಅವನಿಗೆ 12 ಜನ ಮಕ್ಕಳು.
ಇಬ್ಬರು ಬೇರೆ ಆಗ್ತಾರೆ. ಬೇರೆ ಆದ್ಮೇಲೆ ಅವ್ರ ಮನೆ ಎಲ್ಲ ಬಾಡಿಗೆ ಆಗುತ್ತೆ ಆಸ್ತಿ. ಒಂದೇ ಒಂದು ಅವ್ರ ಮನೇಲಿ ಇರುತ್ತೆ ಒಂದು ಹಸು, ಬೊಕ್ಕೀಟ್ ಹಾಲು ಕೂಡ ಹಸು ಉಳಿಯುತ್ತೆ. ಅದು ಭಾಗ ಆಗಬೇಕು. ಅದು ಭಾಗ ಮಾಡೋಕ್ಕೆ ಪಂಚಾಯತಿಗೆ ನಮ್ಮ ಎನ್ ಮಹೇಶನ ಹತ್ರ ಹೋಗ್ತಾರೆ. ಮಹೇಶನ ಸ್ವಲ್ಪ ಸಾಮಾಜಿಕ ನ್ಯಾಯ. ಏನಪ್ಪ ತಮ್ಮ? ಸಾರ್, ನನಗೆ 12 ಜನ ಮಕ್ಕಳು ಸಾರ್, ಎಲ್ಲ ಭಾಗ ಆಗಿದೆ ಸಾರ್, ಇದು ಬಕ್ಕೀಟ್ ಹಾಲು ಹಸು ಕೊಡು ನಂಗೆ ಬೇಕು ಸರ್ ಅಂತಾರೆ ತಮ್ಮ. ಅವನನ್ನ ಏ ಅಣ್ಣ, ಅವನು ಬಲಿತ, ದಲಿತರಲ್ಲೇ ಬಲಿತ ಅವನು. ಏ ನನಗೆ ಬೇಕು, ನಾನು ಹಿರಿಯ ಮಗ ಅಂತ ನಾವು. ಆವಾಗ ಏನಪ್ಪ ಹಿರಿಯ ಮಗ ನನಗೆ ಬೇಕು ಸ್ವಾಮಿ ಎನ್ ಮಹೇಶ್ ಸಾಹೇಬ್ರೆ ಅಂತಾನೆ. ಏಯ್ ಏನಂತಮ್ಮ? ಸರ್ ನಾನು ಒಂದು ಚೊಂಬು ಹಾಲು ಕೊಡ್ತೀನಿ, 12 ಜನ ಮಕ್ಕಳಿದ್ರೆ ಹಸು ನನಗೆ ಬೇಕು ಅಂತಾನೆ. ಕೊನೆಗೆ ಮಹೇಶ್ ಅಣ್ಣ, ಲೇ ಆ ಹಸು ತಮ್ಮನ್ ಕೊಡ, ಡೈಲಿ ಚೊಂಬಾಲ್ ತಗೋ, ನಿನ್ಗೆ ಒಬ್ಬನೇ ಮಗ ಎಲ್ಲ ಸರಿ ಆಗುತ್ತೆ ಅಂತ ಒಂದು ಪಂಚಾಯತಿ ಮಾಡಿದ್ರು. ಅಣ್ಣ ಬುದ್ಧಿವಂತ, ಪಂಚಾಯತಿ ಆಗೋರು ಸುಮ್ಮನೆ ಇದ್ದ. ಎನ್ ಮಹೇಶನ ಎದ್ದೋಗ್ಬಿಟ್ರು. ಆಮೇಲೆ ತಮ್ಮನ ಮೇಲೆ ಭುಜದ ಮೇಲೆ ಕೈ ಹಾಕ್ಬಿಟ್ಟ. ಲೇ ಆ ಮಹೇಶನ ಅಣ್ಣ ತಮ್ಮನಿಗೆ ಜಗಳ ಬಿಡ್ತಾನೆ, ಅವ್ರ ಮಾತು ನಂಬದ್ ಬೇಡ, ನಾನು ನಿಮ್ಮ ಅಣ್ಣ ಕಣಲೇ, ಬರ ಮನೆಗ. ಮನೆಯಲ್ಲಿ ನಾನು ಅಣ್ಣ ಆಗಿ ಮನೆಯಲ್ಲಿರೋ ಎಲ್ಲ ವಸ್ತುಗಳು ನಿನಗೆ ಕೊಟ್ಟಿದ್ದೀನಿ, ಒಳ್ಳೇದಲ್ಲ. ತಟ್ಟೆ, ಚೊಂಬು, ಟೇಬಲ್, ಕುರ್ಚಿ, ಮಂಚ ಎಲ್ಲ ಒಳ್ಳೇದು ನಿನಗೆ ಕೊಟ್ಟಿದ್ದೀನಿ. ಅಣ್ಣ ನಾನು ಕೆಟ್ಟದ್ದು ತಗೊಂಡಿದ್ದೀನಿ. ಈ ಹಸುವಲ್ಲಿ ಕೂಡ ಒಳ್ಳೇದು ನೀನು ತಗೊಳ್ಳೆ, ಕೆಟ್ಟದ್ದು ನನಗೆ ಕೊಡು ಅಂತ ಅಣ್ಣ ಬಲಿತ. ಹಂಗೆ ಹೇಳಿದ್ದಕ್ಕೆ ದಲಿತ ಖುಷಿ ಆಗ್ಬಿಟ್ಟ, ನಮ್ಮಣ್ಣ ಒಳ್ಳೇದು ಕೊಡ್ತಾನಂತೆ, ಕೆಟ್ಟದೆಲ್ಲ ಅವನು ತಗೊಂತಾನೆ. ಹಸುವಲ್ಲಿ ಒಳ್ಳೇದಂದ್ರೆ ಏನು? ಹಸು ಹೇಳ್ತಾನೆ ಅಣ್ಣ, ನೋಡಲೇ ಹಸುನ ಮುಂಭಾಗ ನೀನ್ ತಗ, ಎರಡು ಕೊಂಬು ಎರಡು ಕಣ್ಣಿ ಮೂಗುದಾರ ಗಲಗಂಟೆ, ಆ ಮುಂಭಾಗ ನೀನ್ ತಗೋಬಿಡು, ಚೆನ್ನಾಗಿದೆ ಲಕ್ಷಣವಾಗಿ. ಥೂ ಹಿಂದ್ಗಡೆ ಬಾಲ ಸಗಣಿ ಗಂಡ ನಾನು ತಗೊಂತೀನಿ ಅಂದ. ಈ ದಲಿತ ತಮ್ಮನಿಗೆ ಗೊತ್ತಾಗ್ಲಿಲ್ಲ ಹಿಂಭಾಗ ಅಂದ್ರೆ ಮುಂಭಾಗರು. ಆಯ್ತು ಕೊಡು ಅಂದ, ತಗೊಂಡ ಮುಂಭಾಗ. ಬೆಳಗ್ಗೆ ಆಯ್ತು, ಹೆಂಡ್ತಿನ ಕರೆದ, ಏ ಮಾರಕ್ಕ ಬಂದು, ಮಾರಕ್ಕ ಬಂದು ಹಸುನ ಮುಖ ಲಕ್ಷಣವಾಗಿ ತೊಳೆದು ಅರ್ಶಿನ ಕುಂಕುಮಕ್ಕೆ ಪೂಜೆ ಮಾಡಿ ಹೋದ್ಲು. ತಮ್ಮ ಬಂದ, ಬಹಳ ಖುಷಿ ಹಬ್ಬ ಅವನಿಗೆ. ಮೇವು ತಗೊಬಂದು ಹಾಕಿ, ಹಚ್ಚ ಹಸಿರು ಮೇವು ತಗೋ ಹಾಕಿ ಬೇಯಿಸ್ತಾ ಇದ್ದಾನೆ. ಇನ್ನೂ ಖುಷಿಯಾಗಿ ನೀವ್ತಾ ಇದ್ದಾನೆ ಹಸುನ. ಹಸುಗೆ ಖುಷಿ ಆಗ್ಬಿಡ್ತು, ಓಹೋ ಒಳ್ಳೇದಪ್ಪ ಅಂತ. ಅಣ್ಣ ಬಂದ, ಬಲಿತ ಅಣ್ಣ ಬಂದ, ಬಕೆಟಲ್ಲಿ ನೀರು ತಂದ, ಆ ಕೆಚ್ಚಲು ಚೆನ್ನಾಗಿ ತೊಳೆದ, ಹಾಲು ಕರಿತಾ ಇದ್ದಾನೆ ಅಣ್ಣ. ಹಾಲು ಕರಿತಾ ಇರುವಾಗ ಈ ತಮ್ಮ ಹಿಂಗೆ ಆ ಕಡೆ ಹಿಂದ್ಗಡೆ ನೋಡ್ತಾನೆ ಇಲ್ಲ. ಆ ಸರ್ ಸರ್ ಅಂತ ಸೌಂಡ್ ಬಂತಲ್ಲ, ಆವಾಗ ನೋಡ್ತಾನೆ ನಮ್ಮ ದಲಿತ ತಮ್ಮ ಹಿಂದ್ಗಡೆ. ಓಹೋ ಹಿಂಭಾಗ ಅಂದ್ರೆ ಹಿಂಗೆ, ಮುಂಭಾಗ ಅಂದ್ರೆ ಹಿಂಗೆ. ಎಲ್ಲ ಇವನಲ್ಲೇ ಅಣ್ಣ, ಏನಲ್ಲೇ ಒಳ್ಳೇದು ಕೊಡ್ತೀನಿ ಒಳ್ಳೇದು ಕೊಡ್ತೀನಿ ಅಂತೇಳಿ ಬೊಕ್ಕಿಟ ನೀನ್ ಕರ್ಕೊಂತಿದ್ಯಾ, ಮೇವಕ್ಕದ್ ನಾನು, ನೀವದ್ ನಾನು, ತೊಳಿಯೋದ್ ನಾನು, ಕೆಲಸ ಎಲ್ಲ ಮಾಡೋದ್ ನಾನು, ಆರಾಮಾಗಿ ಬೊಕ್ಕಿಟ್ ಹಾಲು ಕರ್ಕೊಂತಿದ್ಯಾ. ಆ ಹೆಣ್ಣು ಮಹೇಶನ ಹೇಳಿದ್ರಿ, ಆ ಪಂಚಾಯತಿ ಪ್ರಕಾರ ಆಗಿದ್ದ ಹಸು ನಂದಾಗ್ತಿತ್ತು, ನಾನು ಯಾಮರ್ತು ಬಿಟ್ಟೆ. ಆದ್ರೆ ಈ ದಲಿತ ಮಾತಿಗೆ ತಪ್ಪಲ್ಲ, ನಿನ್ ತಮ್ಮ ಮಾತಿಗೆ ತಪ್ಪಲ್ಲ, ಒಂದು ಚೊಂಬು ಹಾಲು ಕೊಡು, 12 ಜನ ಮಕ್ಳು ಅಂತ ರಿಕ್ವೆಸ್ಟ್ ಮಾಡ್ತಾ ಅಣ್ಣಂಗೆ. ಅಣ್ಣ ಬಲಿತ, ಏ ಹೆಂಗೈತೆ ಮೈ, ಮುಂಭಾಗ ನಿಂದು, ನೀನೇನಾದ್ರೂ ಮಾಡ್ಕೊ ಅಂತಾನೆ. ಏನು ಮಾಡ್ಕೋಬೇಕು, ಎರಡು ಕೊಂಬು ತಗೊಂಡು 30 ವರ್ಷದಿಂದ ಈ ಎರಡು ಕಂಬ್ಕೊಂಡು ಚುಚ್ಕೋಬೇಕಷ್ಟೇ ನಾವು. 50-60 ವರ್ಷದಿಂದ ಪಾಪ ಅಂಬೇಡ್ಕರ್ ಸಾಹೇಬ್ ಮೀಸಲಾತಿಯನ್ನು ಕೊಟ್ಬಿಟ್ರು. ಮೀಸಲಾತಿ ಕೊಟ್ಟಿದ್ದಾರೆ. ನಾವು ಅಂಬೇಡ್ಕರ್ ಜಿಂದಾಬಾದ್, DSR ಜಿಂದಾಬಾದ್. ಎಲ್ಲೇ ಅನ್ಯಾಯ ಆದ್ರೂ ಇವರೇ ಹೋಗ್ಬೇಕು, ಮಾದಿಗರೇ ಪಂಜಿಡಬೇಕು, ಮಾದಿಗರೇ ತಿರುಗಾಡಬೇಕು, ಮಾದಿಗರೇ ಪಾದಯಾತ್ರೆ ಮಾಡಬೇಕು. ತಿರುಗಾಡೋದಲ್ಲ, ಕಷ್ಟಪಡೋದಲ್ಲ, ನಾವೇ ಇದ್ದೀವಿ. ಸವಲತ್ತು ಬಂದಾಗ, IAS IPS ಬಂದಾಗ, ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಬಂದಾಗ, ಯೂನಿವರ್ಸಿಟಿ ಅಪಾಯಿಂಟ್ಮೆಂಟ್ ಬಂದಾಗ ನೀನು ಸೇವೆ ಮಾಡಿಕೊಂಡು ಮೂತಿ ಒರೆಸ್ಕೊಂಡು ಮೇವ ಕೊಟ್ಟು ಕೂತ್ಕ, ನಾವೆಲ್ಲ ಹಾಲು ಕರ್ಕೊಂತೀವಿ. ಕರ್ಕೊಂಡು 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 50 ವರ್ಷ ಏನು ಈ ಸನ್ಮಾನ್ಯ ಎಸ್ಪೆಷಲಿ ನಮ್ಮ ಕಾಂಗ್ರೆಸ್ ಪಕ್ಷ ಕೂಡ ನಮ್ಮ ಮಾದಿಗರಿಗೆ ಬಹಳ ಮೋಸ ಮಾಡ್ಕೊಂಡ್ ಬಂದಿದೆ. ನಮ್ಗೆ ಹಾಲೇ ಸಿಕ್ಕಿಲ್ಲ. ಈಗಲೂ ಕೂಡ ಅಷ್ಟೇ, 30 ವರ್ಷ ಆಗೋಯ್ತು. ಈ ಹಸುವಿನ ಕತೆಗೆ ಬಂದಾಗ ಅಣ್ಣ ತಮ್ಮ ಒಂದು 6 ತಿಂಗಳಾಗಿದೆ. ಎನ್ಮೇಶನ್ನ ಬಂದು ಒಳ್ಳೆ ಸ್ಪೀಚ್ ಮಾಡಿದ್ರು. ಆ ಸ್ಪೀಚ್ ಮಾಡಿದಾಗ ಅಲ್ಲೆಲ್ಲೋ ಇದ್ದ ತಮ್ಮ ಅವನಿಗೇನಾಯ್ತು, ಜ್ಞಾನೋದಯ ಆಯ್ತು. ಜ್ಞಾನೋದಯ ಆದಾಗ ಆವತ್ತು ರಾತ್ರಿ ಮನೆಗೆ ಬಂತಾನೆ. ಡೈಲಿ ಒಂದು 90 ಆಗ್ತಿದ್ದ ಭಾಸ್ಕರಣ್ಣ ತಮ್ಮ. ಅವತ್ತು ಈ ದಲಿತಪ್ಪ 90 ಹಾಕ್ಲಿಲ್ಲ. ಅವ್ರ ಸ್ಪೀಚ್ ಹಂಗಿತ್ತು, ಬಹುಜನ ಸ್ಪೀಚು. 90 ಹಾಕಿ ಹಾಕಿಲ್ಲ, ನಿದ್ದೆ ಬರಲಿಲ್ಲ ರಾತ್ರಿ. ಯಾವಾಗ ನಿದ್ದೆ ಬರಲಿಲ್ಲ ಎದ್ದು ಕೂತ್ಕೊಂಡ. ಎದ್ದು ಕೂತ್ಕೊಂಡು ರಾತ್ರಿ ಎಲ್ಲ ಯೋಚನೆ ಮಾಡ್ದ, ಆ ತಿಂಗಳಿಂದ ನಮ್ಮ ಅಣ್ಣ ಬೊಕ್ಕಿಟ್ ಹಾಲು ಕರ್ಕೊಂಡು ಹೋಗ್ತಾ ಇದ್ದಾನೆ, ಬಟ್ ಮೇವು ಹಾಕೊಂಡು ಕೂತ್ಕೊಂಡು ಏನಾದರೂ ಮಾಡಿ ಆ ಬೊಕ್ಕಿಟ್ ಹಾಲು ನಾನು ತಗೋಬೇಕು ಅಂತ ರಾತ್ರಿ ಎಲ್ಲ ಯೋಚನೆ ಮಾಡ್ತಾನೆ. ಬೆಳಗ್ಗೆ ಬಂದು ನಮ್ಮ ಭಾಸ್ಕರ್ ಪ್ರಸಾದ್ ಹಿಂಗೆ ನಿಂತ್ಕೊತಾನೆ ತಮ್ಮ. ನಿಂತ್ಕೊಂಡು ಹಸು ಮುಂದೆ ನಿಂತ್ಕೊಳ್ತಾನೆ. ಹಸು ಮುಂದೆ ಹಸು ದಿಗಾ ಭಾಗ ನೋಡ್ತಾ ಇದೆ, ಏನು ನನ್ನ ಮಗ ಡೈಲಿ ಮೇವು ಹಾಕೋನು, ನೀವು ಅವನು ಇವಾಗ ಸುಮ್ಮನೆ ಇದ್ದಲ್ಲಪ್ಪ ಅಂತ ಹಸು ದಿಗಾ ಭಾಗ ನೋಡ್ತಾ ಇದೆ. ಭಾಸ್ಕರ್ ಪ್ರಸಾದ್ ಸುಮ್ಮನೆ ನಿಂತ್ಕೊಂಡು ನಿಂತ್ಕೊಂಡು ನೋಡ್ದ. ಅಣ್ಣ ಬಂದ, ಮಾಮೂಲಿಯಾಗಿ ಬಕ್ಕಿಟಲ್ಲಿ ನೀರು ತಗೋ ಬಂದು ಕೆಚಲಿಗೆ ಹಾಕಿ ಹಾಲು ಕರೀತಾ ಇದ್ದಾನೆ. ಬಕ್ಕಿಟಲ್ಲಿ ಹಾಲು ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಭಾಸ್ಕರ್ ಪ್ರಸಾದ್ಗೆ ಸಿಟ್ಟು ಜಾಸ್ತಿ ಆಗ್ತಾ ಇದೆ. ನೋಡ್ದ ನೋಡ್ದ ಇನ್ನೇನು ಬಕೆಟ್ ತುಂಬಬೇಕು, ಪಠಾಂತ ಹಸು ಏನು ಕೊಡ್ದ. ಹಸು ಕೆನ್ನೆಗೆ ಭಾಸ್ಕರ್ ಪ್ರಸಾದ್ ಹೊಡೆದ್ರೆ ಹಸು ಹಿಂದ್ಗಡೆ ಜಾಸ್ತಿ ಹೋಯ್ತು. ಅಣ್ಣನ ದವಡೆಗೆ, ಅಣ್ಣನ ದವಡೆನೇ ಹೊಡೆದಾಯ್ತು, ಬಕೆಟ್ ಹಾಲು ಚೆಲ್ಲೋಯ್ತು. ಅಣ್ಣನ ಸಿಟ್ಟು ಬಂತು, ಏ ಯಾಕೆ ಹಂಗೊಡಿತಿ ಹಸುನ ಅಂದ. ತಮ್ಮ ಸಿಟ್ಟು ಕಡಿಮೆ ಇರಲಿಲ್ಲ. ಏ ಮುಂಭಾಗ ನಂದು, ನಾನೇನಾದ್ರೂ ಮಾಡ್ಕೊಂತೀರ ಅಂದ ಇವನು. ಯಾವಾಗ ಭಾಸ್ಕರ ನಂಗೆ ಅಂದ, ಅಣ್ಣಂಗೆ ಭಯ ಆಯಿತು. ಮೊದಲೇ ಇದು ಬಡಾಡ್ಯವಾದ ಕೈ, ಇದು ಹಸು ಹೊಡೆದ್ರೆ ಹಸುನೇ ಅಲ್ಲಾಡೋಗಿದೆ, ಈ ಏಟ್ ನನಗೆ ಬಿದ್ದರೆ ನಾನು ಮೇಲಕ್ಕೆ ಹೋಗ್ತೀನಪ್ಪ, ಯಾಕೆ ಬೇಕಂತ ಕಾಂಪ್ರಮೈಸ್ ಬರ್ತಾ ಇದ್ದಾನೆ ಈಗ ಅಣ್ಣ. ಏನಂತ, ಚೊಂಬಾಲ್ ಕೊಡ್ತೀನಿ ಕಣೋ, ಹಸು ಮಾತ್ರ ಹೊಡಿಬೇಡ ಅಂತಿದ್ದ. ಆವಾಗ ಚೊಂಬಾಲ್ ಕೇಳಿದ್ರೆ ಏ ಲೋಟ ಹಾಲು ಕೂಡ ಕೊಡಕ್ಕಾಗಿಲ್ಲ ಅಂತ ಹೇಳ್ದ. ಅವನೀಗ ಚೊಂಬಾಲು ಕೊಡ್ತಾನಂತ ಬಂತಾ ಇದ್ದಾನೆ. ಭಾಸ್ಕರಣ್ಣ ಒಪ್ಪಕ್ಕೆ ರೆಡಿ ಇಲ್ಲ. ಏ ಕೊಟ್ರೆ ಬಕೆಟ್ ಹಾಲು ಕೊಡು, ಇಲ್ಲ ಅಂದ್ರೆ ಹಸುನ್ ಕೆನ್ನೆಗೆ ಅಂತಾನೆ.
ಬಕೆಟಲ್ಲಿ ಸಿಗ್ತಾ ಇಲ್ವಾ? ಬಕೆಟಲ್ಲಿ ಸಿಗ್ತಾ ಇಲ್ವಾ? ಇಲ್ಲಿ ಸರ್ಕಾರ ಹಸು, ಸಿದ್ದರಾಮಯ್ಯ ಸರ್ಕಾರನೇ ಇಲ್ಲಿ ಹಸು. ಒಳ ಮೀಸಲಾತಿ ವರ್ಗೀಕರಣದ ಬಕೆಟ್ ಹಾಲು. ಪಾದಯಾತ್ರೆ ಅನ್ನೋದು ಒಂದು ಬಿಗಿ ಮುಷ್ಟಿಯಿಂದ ಹೊಡೆತ. ಪಾದಯಾತ್ರೆ ಬಿಗಿ ಮುಷ್ಟಿಯಲ್ಲಿ ನಾವೆಲ್ಲ ಸೇರ್ಕೊಂಡು ಸರ್ಕಾರದ ಒಳಗೆ ಹೊಡೆಯೋಣ, ಬಕೆಟ್ ಹಾಲನ್ನು ಒಳ ಮೀಸಲಾತಿ ಪಡೆಯೋಣ. ಬಕೆಟ್ ಹಾಲು ಬೇಕಾ ಬೇಡವಾ? ಬಕೆಟ್ ಹಾಲನ್ನು ಒಳ ಮೀಸಲಾತಿ ವರ್ಗೀಕರಣ ಬೇಕಾ ಬೇಡವಾ? ಬೇಕು ಅನ್ನೋರು ಕೈ ಎತ್ರಿ. ಎಲ್ಲರೂ ಕೂಡ ಬೇಡವಾ? ನಮ್ಮ ಲೀಡರ್ಸ್ಗೆ ಎಲ್ಲರೂ ಕೈ ಎತ್ರಿ.
ನೀವು ಆ ಕಡೆ ತಿರುಗ್ರಿ, ಅದಕ್ಕೆ ನಾವು ಸ್ಲೋ.
ಯಾಕೆ ಗೊತ್ತಾ? ಯಾರೇ ಪಾದಯಾತ್ರೆ ಮಾಡ್ತಾ ಇದಾರೆ ಅಂದ್ರೆ ಆ ಬಿಸಿಲಲ್ಲಿ ನಡೆಯೋದೆಲ್ಲ ಸುಲಭ ಅಲ್ಲ, ಮಾತು ಹೇಳೋದು ಸುಲಭ ಅಲ್ಲ, ಅದ್ರಲ್ಲಿ ಶ್ರಮ ಇದೆ. ಅದು ನಿಜವಾದ ಹೋರಾಟ. ನಾವು ಏನೇ ಇರಲಿ, ಹೆಂಗೆ ಇರಲಿ, 100 ಸಂಘ ಇರಲಿ, ಯಾವುದೇ ಪಕ್ಷ ಇರಲಿ, ನಾನು ಈ ನಮ್ಮ ಸಂಘಟನೆ ಎಲ್ಲ ಹೋರಾಟದ ಮುಖಾಂತರ ಹೇಳ್ತಾ ಇದ್ದೇನೆ, ನಾವು ತುಮಕೂರು ಎಷ್ಟು ಬೆಂಬಲ ಕೊಡ್ತೀವೋ ತುಮಕೂರಿಂದ ಕೂಡ ಬೆಂಗಳೂರಿಗೆ ಅಷ್ಟೇ ಜನ ಹೋಗೋಣ. ಅವ್ರಿಗೆ ಬೆಂಬಲ ನೀಡಿದ್ರೆ ಇಡೀ ಸಮಾಜಕ್ಕೆ ಬೆಂಬಲ ಕೊಟ್ಟಂಗದು. ಅದಕ್ಕೋಸ್ಕರ 16ನೇ ತಾರೀಕು ರಾಜ್ಯದ ಸುಮಾರು 28 ಜಿಲ್ಲೆಗಳು ಸೇರ್ತಾ ಇದ್ದಾವೆ. 28 ಜಿಲ್ಲೆಗಳ ಸಮಾಜ ನಮ್ಮ ಲೀಡರ್ಸ್ ಮುಂದೆ ಅದನ್ನ ಮಾತಾಡ್ತಾ ಇದ್ದೀವಿ. ಶತಾಯಕತೆಯ ಒಂದು ದೊಡ್ಡ ಕಾರ್ಯಕ್ರಮ ಅದು ಮಾಡಬೇಕು. ಅವ್ರೊಂದು 21ಕ್ಕೆ ಬರ್ತಾರೆ, 21ಕ್ಕೆ ಸೇರೋಣ, 22, 20 ಅವ್ರು ಯಾವ ಡೇಟಿಗೆ ಬರ್ತಾರಲ್ಲ ಆ ಡೇಟ್ಗೆ ಅವ್ರು ಸೇರ್ಬೇಕು. ಇನ್ನು ಬೇರೆ ಡೇಟ್ ಎಲ್ಲ ಇರಲಿ. ಯಾಕಂದ್ರೆ ಜನಾಂಗ ಒಂದು ಕಡೆ ಹರಿದೋದಾಗ, ಒಗ್ಗಟ್ಟಾದಾಗ ಸರ್ಕಾರಕ್ಕೆ ಭಯ ಆಗುತ್ತೆ. ನಂದಿಷ್ಟು ನಂದಿಷ್ಟು ನಂದು ದೊಡ್ಡದು ಬೇಡ, ಈ ದೊಡ್ಡದು ದೊಡ್ಡದು ಬೇಡ, ಚಿಕ್ಕದು ಬೇಡ, ನಾವೆಲ್ಲರೂ ಒಂದಾಗೋಣ. ಒಂದಾಗಿ ಭಾಸ್ಕರ್ ಪ್ರಸಾದ್ ಏನು ಪಾದಯಾತ್ರೆ ಮಾಡ್ತಿದ್ದಾರೆ, ಅದು ಸಮಾಜದ ಪಾದಯಾತ್ರೆ, ಒಳ ಮೀಸಲಾತಿ ವರ್ಗೀಕರಣದ ಪಾದಯಾತ್ರೆ. ಎಲ್ಲರಿಗೂ ಕೈ ಜೋಡಿಸೋಣ ಅಂತ ಹೇಳಿ ನಾನು ಮಾತು ಮುಗ್ತಾ ಇದ್ದೀನಿ. ಜೈ ಮಾದಿಗ.